ಹಲೋ, ನಮಸ್ತೆ ಸರ್.
ಹಲೋ.
ಹಲೋ, ನಮಸ್ತೆ.
ಹಲೋ.
ಹಲೋ, ನಮಸ್ತೆ ಸರ್.
ಹಾಂ, ನಮಸ್ತೆ.
You plus ಟಿವಿಯಿಂದ ಮಾತಾಡ್ತಿರೋದು. Praveeth Acharya ಅವರ ಮಾವ ಪ್ರಕಾಶ್ ಅವರಲ್ವಾ?
ಹೌದು ಸರ್, ಪ್ರವೀತದ್ದು ಮಾವ ನಾನು.
ಸರ್. ಹೌದು, ಈಗ ಹೀಗೀಗೆ ಸಮಸ್ಯೆ ಆಗಿದೆ. ಮೊನ್ನೆ ಆದಂತಹ ಆಕ್ಸಿಡೆಂಟ್ನಲ್ಲಿ Praveeth Acharya ಅವರು ನಿಧನ ಹೊಂದಿದ್ದಾರೆ. ಸರ್, Praveeth Acharya ಅವರ ಲೈಫ್ ಹೇಗಿತ್ತು?
ಹೌದು
ಅಪ್ಪ ಅಮ್ಮನ ಪರಿಸ್ಥಿತಿ ಹೇಗಿದೆ ಸದ್ಯ? ಏನ್ ಮಾಡ್ತಿದ್ದಾರೆ ಮತ್ತೆ ಅವರ ಬ್ರದರ್ಸ್ ಇದ್ದಾರೆ, ಸೊ ಅವ್ರ ಬಗ್ಗೆ ಹೇಳ್ಬೋದಾ ಸರ್?
ಹೌದು, ಅವರು ನಂದು ಅಕ್ಕನ ಮಗ.
ಹಾ ಹಾ.
ಅವರು ಅವನ ಅಪ್ಪನಿಗೆ ಸ್ವಲ್ಪ ಸೌಖ್ಯ ಇಲ್ಲ, ಹತ್ತು ವರ್ಷದಿಂದ ಕೆಲಸ ಮಾಡ್ತಿಲ್ಲ, ಮರದ ಕೆಲಸ ಮಾಡ್ತಿದ್ರು.
ಹ್ಮ್. ಯಾರು?
ಪ್ರವೀತಿದ ಅಪ್ಪ.
ಹಾ ಹಾ ಹಾ.
ಅವರು ಅವರಿಗೆ ಮೂವರು ಮಂದಿ ಮಕ್ಕಳು.
ಹ್ಮ್ ಹ್ಮ್.
ಫಸ್ಟ್ನವ ಅಣ್ಣ ಪೂರ್ಣೇಶ ಅಂತ, ಅವ ಸಿಟಿ ಸೆಂಟರ್ ಅಲ್ಲಿ home home centre C O ಮಾಡ್ತಿದ್ದಾನೆ.
ಓಕೆ. ಹಾ ಹಾ. okay. ಹಾ ಹಾ ಹಾ.
ಮತ್ತೊಬ್ಬ ಪ್ರವೀತ್, ಅವ ಎಮ್ ಎಸ್ ಡಬ್ಲ್ಯೂ ಮಾಡ್ತಿದ್ದ.
ಹ್ಮ್ ಹ್ಮ್.
ಅಂದರೆ ಸಣ್ಣದಿರುವಾಗನೇ ಬಾರಿ ಅವನಿಗೆ ಯಕ್ಷಗಾನದೊಂದು ಬಾರಿ ಇದಿತ್ತು.
ಓಕೆ. ಹ್ಮ್.
ಅಂದರೆ ಅಷ್ಟು ನಮ್ಗೆ ಅವನ ಅಪ್ಪನಿಗೆ ಸಹ ಗೊತ್ತಿಲ್ಲ ಅವನು ಅಷ್ಟೊಂದು ಹಿಟ್ಟಾಗೇನಂತ. ಈಗಲೇ ಅವ ಡೆತ್ ಆದ ಮೇಲೆ ಅವನ ಯೂಟ್ಯೂಬ್ ಅಷ್ಟು ಪಾಪ ಅವ್ರ ಅಪ್ಪನಿಗೆ ಏನು ಏನು ಅಷ್ಟು ಇದಿಲ್ಲ ಅವನದು.
ಹಾ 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 ಹಾ.
ಅಂದರೆ ಯಕ್ಷಗಾನಕ್ಕೆಲ್ಲ ಹೋಗ್ತಾನಂತ ಹೇಳಿ.
ಓಕೆ.
ಮತ್ತೆಂತ ಇದು ಆ ನಾಟ್ಯ ಎಲ್ಲ ಮಾಡ್ತಿದ್ದಾನಲ್ಲ, ಅದು ಅವ ಯಾವ ಕ್ಲಾಸಿಗೆ ಇನ್ನೂ ಹೋಗಲಿಲ್ಲ, ಅಷ್ಟು ತನ್ನಷ್ಟಿಗೆ ಬಂದದ್ದು ಅವನಿಗೆಲ್ಲ ಅದರದ್ದು.
ಹೌದು. ಹ್ಮ್ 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 ಹ್ಮ್.
ಆಮೇಲೆ ಅದೇ ಮತ್ತೆ ಒಬ್ಬ ತಮ್ಮ ತಮ್ಮ ಎಮ್ ಎಸ್ ಸಿ ಮಾಡ್ತಿದ್ದಾನೆ ಇಲ್ಲಿ ಪ್ರಸನ್ನ ಕಾಲೇಜಲ್ಲಿ.
ಹ್ಮ್. ಓಕೆ.
ಅಮ್ಮ ಮಾತ್ರ ಇನ್ನೂ ಸಹ ಇಂದಿಗೆ ಐದು ದಿವಸ ಆಯಿತು, ಅವಳಿಗೆ ಇದೆಲ್ಲ ಸ್ವಲ್ಪ ಅಂದರೆ ಬೇಜಾರಲ್ಲಿ ಒಂದು ಕಾಲ್ ಬಂದರೆ ಸಹ ಕೂಗ್ತಾಳೆ.
ಹಾ ಹಾ. ಹ್ಮ್ ಹ್ಮ್. ಅದೇ. ಓಕೆ. ಹಾ. ಮೊನ್ನೆ.
ಅದೇ ಭಾರಿ ಕಷ್ಟದ ಕಷ್ಟದಲ್ಲಿ ಕಲ್ತದ್ದು. ಅಂದರೆ ಅವ ಎಂತ ಗೊತ್ತುಂಟಾ, ಒಂದು ಕಾಲೇಜಿಗೆಲ್ಲ ಒಂದು ಅನುಕೂಲ ಆಗ್ತದಂತ ಹೇಳಿ ಇದಕ್ಕೆ ಹೋದದ್ದು ಯಕ್ಷಗಾನಕ್ಕೆಲ್ಲ.
ಹಾ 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 ಹಾ. ಅಂದ್ರೆ ಆರ್ಥಿಕ ಪರಿಸ್ಥಿತಿಯನ್ನು ನಿಭಾಯಿಸುವುದಕ್ಕೆ ಯಕ್ಷಗಾನ ಮತ್ತೆ ಎಜುಕೇಶನ್ ಎರಡು ಕೂಡ ಮಾಡ್ತಾ ಇದ್ರು ಪ್ರವೀತ್ ಅವರು ಹಾಗಾದ್ರೆ.
ಅಂದರೆ ಯಕ್ಷಗಾನದಲ್ಲಿ ಹಾಂ ಹೌದು ಸರ್,
ಹಾ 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 ಹಾ. ಸರ್, ಈಗ ಮನೆಗೆ ಆಧಾರ ಕೂಡ ಆಗಿದ್ರು ಅನ್ಸುತ್ತೆ ಪ್ರವೀತ್ ಅವರು.
ಹೌದು, ತುಂಬ ತುಂಬ ಆಗ್ತಿದ್ದ.
ಹ್ಮ್ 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 ಹ್ಮ್.
ಅದೇ ಅಮ್ಮ ಹೇಳುದು, ಅವ ಮಂಗಳವಾರ ಡೆತ್ ಆದಲ್ಲ, ಬುಧವಾರ ಸ್ವಾಸೆಗೆ ಹಣ ಕಟ್ಟಲಿಕ್ಕಿತ್ತು, ಆವಾಗ ಅವನೇ ಹಾಕ್ತಿದ್ದ.
ಹಾ. ಹೌದು. ಹಾ.
ಅವಳಿಗೆ ಒಂದೂವರೆ ಸಾವಿರ ವಾರಕ್ಕೆ ಇದು ಕಟ್ಟಲಿಕ್ಕಿತ್ತು, ಒಂದು ಸಾವಿರ.
ಲೋನ್ ಎಲ್ಲ ಇತ್ತು.
ಹೌದು, ಆ ಡೆತ್ ಆದ ದಿವಸ ಆ ಮೂರು ಗಂಟೆಗೆ ಒಂದು ಸಾವಿರ ಗೂಗಲ್ ಪೇ ಮಾಡಿದ್ದಾನೆ ಆ ಅಮ್ಮನಿಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಓಕೆ ಓಕೆ. ಹಾ ಹಾ ಹಾ.
ಅದನ್ನೇ ಹೇಳಿ ಅವಳು ಕೂಗುದು.
ಹ್ಮ್ ಹ್ಮ್. ಅಂದ್ರೆ ತಾಯಿಯ ಕಷ್ಟದಲ್ಲಿ ನೆರವಾಗ್ತಾ ಇದ್ರು, ಕುಟುಂಬಿಕರೆಲ್ಲರಿಗೂ ಕೂಡ ಅವರು ಪ್ರೀತಿ ಪಾತ್ರರಾಗಿದ್ರು ಪ್ರವೀತ್ ಅವರು.
ತುಂಬ ತುಂಬ ಆಗಿದ್ದ.
ಆ, ಹಾ.
ಅಂದರೆ ಅವರು ಒಟ್ಟಿಗೆ ಅವ್ರ ಭಾವನವರು ಮೂವರು ಮಂದಿ ಅಣ್ಣ ತಮ್ಮಂದರು, ಅವ್ರದ್ದು ಚಿಕ್ಕನವರು.
ಹ್ಮ್. ಹಾ ಹಾ. ಹಾ ಹಾ. ಚಿಕ್ಕಪ್ಪನವರು. ಹಾ ಹಾ.
ಅಂದರೆ ಇಬ್ಬರು ಒಟ್ಟಿಗೆ ಇದ್ದಾರೆ, ಒಬ್ಬ ಚಿಕ್ಕಪ್ಪ ಮಂಗಳೂರಲ್ಲಿ ಮನೆ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್.
ಹಾಗೆ ಅಲ್ಲಿಗೆ ಹೋಗುವಾಗ ಈ ಪರಿಸ್ಥಿತಿ ಆಗಿತ್ತು.
ಹ್ಮ್ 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 ಹ್ಮ್.
ಕಾಲೇಜಿಂದ ವಿಟ್ಲದಲ್ಲಿ ಎಮ್ ಎಸ್ ಡಬ್ಲ್ಯೂ ಮಾಡ್ತಿದ್ದ.
ಹಾ.
ಹಾಗೆ ಪ್ರೀತಿ ಪಾತ್ರ ಅಂದರೆ ಎಲ್ಲರಿಗೆ ಭಾರಿ ಒಂದು. ನಮ್ಮ ನನಗೆ ಎರಡು ಅಕ್ಕ ಅಕ್ಕನವರಿದ್ದಾರೆ.
ಹಾ
ದೊಡ್ಡ ಅಕ್ಕನಿಗೆ ಒಂದು ಹುಡುಗಿ, ಎರಡು ಹುಡುಗ.
ಹಾ ಹಾ
ಮತ್ತೆ ಸಣ್ಣ ಅಕ್ಕನಿಗೆ ಅದೇ ಮೂರು ಹುಡುಗರೇ.
ಹಾ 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 ಹಾ
ಅದು ಆರು ಮಂದಿಗೆ ಸಹ ಅವ ಹೈಟ್ ವೈಟ್ ಎಲ್ಲ ಅವಂದೊಂದು ಇದೇ ಬೇರೆ.
ಹಾ ಹಾ ಹಾ
ಎಲ್ಲರಿಗೆ ಒಂದು ಹೆಲ್ಪ್ ಎಲ್ಲ ಇತ್ತು ಅವಂದು.
ಹ್ಮ್ ಹ್ಮ್ ಹ್ಮ್. ಈಗ ಅವರ ಮನೆಯ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ? ಈಗ ಮುಂದಕ್ಕೆ ಏನ್ ಮಾಡ್ತಾರೆ? ನೀವೇ ಹೇಳಿದ್ರೆ ಅವರಿಗೆ ಹಣ ಹಾಕ್ತಾ ಇದ್ರು, ಕೆಲಸಕ್ಕೆ ಹೋಗ್ತಿದ್ರು, ಈ ಕಡೆಯಿಂದ ಕಾಲೇಜ್ ಕೂಡ ಮಾಡ್ತಾ ಇದ್ರು ಅವರು. ಈಗ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇದೆ, ಏನ್ ಹೇಳ್ತೀರಿ ಈಗ?
ಹೌದು ಸರ್. ಅದೇ ಈಗ ಒಂದು ಹತ್ತು ಹತ್ತು ವರ್ಷ ತನಕ ಅವರಿಗೆ ಕಷ್ಟನೇ ಉಂಟು.
ಹ ಹ್ಮ್ ಹ್ಮ್ ಹ್ಮ್
ಅಂದರೆ ಮಕ್ಕಳು ಕಲಿತಿದ್ದಾರಲ್ಲ, ಅಂದರೆ ಒಂದು ಅಪ್ಪನಿಗೆ ಸೌಖ್ಯ ಅಲ್ಲ, ಅದೆಲ್ಲ ಅದು ಕುಂಡಲೆನಂತೆ ಎದ್ದು ಅವರಿಗೆಲ್ಲ ಇದು ಕುತ್ಕೊಳ್ಳಿಕ್ಕೆ.
ಹ್ಮ್ ಹ್ಮ್ ಫೈಲ್ಸ್ ತರ ಆಗಿದೆ ಅನ್ಸುತ್ತೆ.
ಹೌದು ಹೌದು ಹೌದು.
ಹಾ ಹಾ ಹ್ಮ್ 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 ಹ್ಮ್
ಅದರ ಪರಿಸ್ಥಿತಿ ನೋಡಿದರೆ ಅಲ್ಲಿ ಗೊತ್ತಾಗ್ತದೆ ಅವ್ರದ್ದು.
ನಿಜ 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 ನಿಜ.
ಮತ್ತು ಅಕ್ಕ ಯೋಜನೆಯಲ್ಲಿ ಕೆಲಸ ಮಾಡುದು, ಧರ್ಮಸ್ಥಳ ಯೋಜನೆದ್ದು ಸೇವಾನಿರತರಾಗಿ ಹೋಗ್ತಾಳೆ ಅಕ್ಕ.
ಹ್ಮ್ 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 ಹ್ಮ್. ಓಕೆ ಓಕೆ. ಈಗ ಎಲ್ಲವೂ ಸಮಸ್ಯೆಗಳಾಗಿದೆ, ಕಷ್ಟಗಳ ಸರಮಾಲೆಯೇ ಅವರನ್ನ ಇದ್ ಮಾಡ್ತಾ ಇದೆ ಅಲ್ವಾ?
ಹಾಂ ಹೌದು ಸರ್,
ಒಂದ್ ಕಡೆಯಿಂದ ಮಗನನ್ನ ಕಳ್ಕೊಂಡಂತ ನೋವು, ಇನ್ನೊಂದ್ ಕಡೆಯಿಂದ ಆರ್ಥಿಕ ಪರಿಸ್ಥಿತಿಗಳು ಚೆನ್ನಾಗಿಲ್ಲ.
ಹೌದು ಸರ್, ಹೌದು.
ಸೊ ಯಾವ ರೀತಿ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡ್ತಿದ್ದೆ ಪ್ರಕಾಶ್ ಅವರೇ ಈಗ ಕುಟುಂಬಕ್ಕೆ?
ನಾನು ಹೇಳಿದ್ದೇನೆ, ಮೊನ್ನೆ ಡೆತ್ ಆದ ದಿನ ನಾನೇ ಹೋದದ್ದು ಹಾಸ್ಪಿಟ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಎಫ್ I R ಅದೆಲ್ಲ ನಾನು ಮತ್ತು ಅವನ ಅಣ್ಣ ಇದ್ದ, ಅಣ್ಣ ಸಣ್ಣವನಲ್ಲ, ಅವರ ಜೊತೆ ನಾನಿದ್ದೆ.
ಹ್ಮ್ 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 ನಿಜ ನಿಜ ನಿಜ.
ತುಂಬ ಸಮಾಧಾನ ಹೇಳಿದ್ದೇನೆ ಅಕ್ಕನಿಗೆ, ಆದದ್ದು ಆಯ್ತಲ್ಲ ಎಂತ. ಅವಳು ಕೇಳುದಿಲ್ಲ ಎಂತ ಹೇಳಿದ್ರೆ ಸಹ.
ಹಾ ಅದೇ ಅದೇ ಹೆತ್ತ ಹೆತ್ತ ಒಡಲಿದೆಯಲ್ಲ ಅದು ಆ, ನೋವನ್ನು ತಡ್ಕೊಳ್ಳಿಕ್ಕೆ ಸಾಧ್ಯನೇ ಆಗೋದಿಲ್ಲ ಪ್ರಕಾಶ್ ಅವರೇ.
ಹಾಂ ಹೌದು.
ಆ, ಅದಕ್ಕೆ ತಾವು ಕೂಡ ಆ ಕುಟುಂಬದ ಜೊತೆಗೆ ಧೈರ್ಯವಾಗಿ ನಿಲ್ಲಿ, ಅವರ ಪ್ರವೀತ್ ಅವರ ಅಮ್ಮನನ್ನ ಆ ನೋವಿನಿಂದ ಹೊರಗೆ ತೆಗೆದುಕೊಂಡು ಬರುವಂತ ಕೆಲಸವನ್ನ ಮಾಡಿ. ಸೊ ಖಂಡಿತವಾಗ್ಲೂ ಕಲಾವಿದರು ಮತ್ತೆ ಯಕ್ಷಗಾನ ಅಭಿಮಾನಿಗಳು ನಿಮ್ ಜೊತೆಗೆ ನಿಲ್ತಾರೆ.
ಆಯ್ತು ಸರ್,
ಸೊ ಧೈರ್ಯವನ್ನ ಕಳ್ಕೊಳ್ಬೇಡಿ ಯಾವತ್ತೂ ಕೂಡ. ಸೊ ವಿಧಿಲಿಖಿತವನ್ನ ಮೀರೋದಕ್ಕೆ ಯಾರು ಕೂಡ ಸಾಧ್ಯ ಆಗೋದಿಲ್ಲ.
ಆಯ್ತು ಸರ್,
ಸೊ ಆ ನಿಟ್ಟಿನಲ್ಲಿ ಆ ಕುಟುಂಬದ ಜೊತೆಗೆ ಮಾವನಾಗಿ ತಾವು ನಿಲ್ಲಿ. ಸೊ ಧೈರ್ಯವನ್ನು ತುಂಬುವಂತ ಕೆಲಸವನ್ನ ಮಾಡಿ ನಿಮ್ಮ ಅಕ್ಕನ ಆ ನೋವಿನಿಂದ ಹೊರಗೆ, ಮತ್ತೆ ಭಾವನನ್ನ ಸೊ ಆ ನೋವಿನಿಂದ ಮತ್ತೆ ಅವರ ಬ್ರದರ್ಸ್ ಇರ್ಬೋದು, ಅವರನ್ನ ಹೊರಗಡೆ ತರುವಂತ ಕೆಲಸವನ್ನ ತಾವೇ ಮಾಡ್ಬೇಕಾಗತ್ತೆ. ಈಗ ಆ ಕುಟುಂಬಕ್ಕೆ ಧೈರ್ಯವನ್ನು ತುಂಬುವಂತ ಕೆಲಸ ನೀವೇ ಮಾಡ್ಬೇಕಾಗತ್ತೆ.
ಮಾಡಬೇಕು ಅದೇ, ನಾವು ಬಿಟ್ಟು ಹಾಕುದಿಲ್ಲ ಸರ್.
ನಿಜ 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 ನಿಜ.
ಎಷ್ಟು ನನ್ನ ಅಂದರೆ ಎಂತ, ಮಂಗಳವಾರ ಡೆತ್ ಆಗಿದ್ದಾನೆ.
ಹಾ
ಮಂಗಳವಾರ ಆರು ಗಂಟೆಗೆ ನಾನು ಸಾಲಿಗ್ರಾಮದೊಂದು ಆಟ, ಅವನಿಗೆ ಆಟ ಅಂದರೆ ಭಾರಿ ಇಷ್ಟ.
ಹ್ಮ್ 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 ಹ್ಮ್
ನಾನು ಯಕ್ಷಗಾನ ಬಜೆಕೊಳಿಯಲ್ಲಿ ಹೋಗಿದ್ದೆ. ಅದಕ್ಕೆ ನಂದು ಸ್ಟೇಟಸಲ್ಲಿ ಅವರದ್ದು ಆಟದೊಂದು ಹಾಕಿದ್ದೆ.
ಹಾ
ಅದೇ ಲಾಸ್ಟ್ ಅವ ನನಗೆ ಮೆಸೇಜ್ ಮಾಡಿದ, ಮಾಮ ಎಲ್ಲಿ ಮಾಮ ಆಟ ಸೂಪರ್ ಆಗಿದೆ ಅಂತ ಮೆಸೇಜ್ ಮಾಡಿದ.
ಹಾ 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 ಅಷ್ಟು ಪ್ರೀತಿ ಇತ್ತು ಅವರಿಗೆ ಯಕ್ಷಗಾನದಲ್ಲಿ.
ನಾ ಎಲ್ಲಿ ಅಂತ ಹೌದು, ಅದೇ ದಿವಸ ಡೆತ್ ಆದ ಸರ್.
ಹ್ಮ್.
ಅಷ್ಟು ಒಂದು ಇದಿತ್ತು ನಮ್ಮ, ನಾನು ಮಾವ ಮಾವ ಅಂತ ಏನು ನನ್ನ ಅಣ್ಣ ಅಂತ ಹೇಳಿ ಅಷ್ಟು ಕ್ಲೋಸ್ ಇದ್ದ ನನ್ನ ಹತ್ರ ಎಲ್ಲ ಮಾವ.
ಬಾಂಧವ್ಯ. ಹಾ. ಓಕೆ, ಅಷ್ಟು ಒಳ್ಳೆಯ ಬಾಂಧವ್ಯ ಇಟ್ಕೊಂಡಿದ್ರು, ಒಂದು ಅಣ್ಣ ತಮ್ಮನ ರೀತಿಯ ಬಾಂಧವ್ಯ ಇತ್ತು ನಿಮ್ದು.
ಹೌದು, ತುಂಬ ಇತ್ತು. ಹೌದು,
ಸರ್, ಖಂಡಿತವಾಗ್ಲೂ ಅವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನ ಕೊ- ಕೊಡ್ಲಿ.
ಅದು
ಸೊ ಅವರಿಗೆ, ಅವರ ಕುಟುಂಬಕ್ಕೆ.
ಅದನ್ನು ಮರೀಲಿಕ್ಕೆ ನನಗೆ ಸಹ ಆಗುದಿಲ್ಲ ಸರ್.
ಹ್ಮ್, ನಿಜ ಸರ್, ನಿಜ. ಯಾಕಂದ್ರೆ ಅಷ್ಟು ಆತ್ಮೀಯತೆಯನ್ನ ಇಟ್ಕೊಂಡು ಮಾವ ಅನ್ನುವಂತಹ ಆ, ಸಲುಗೆಯ ಸಲುಗೆಗಿಂತಲೂ ಸೊ ಅಣ್ಣನ ರೀತಿಯವರು ಒಂದು ರೀತಿ ಬಾಂಧವ್ಯ ಇತ್ತು ನಿಮ್ ಜೊತೆಗೆ.
ತುಂಬ ತುಂಬ ಹೌದು, ಎಲ್ಲರ ಹತ್ರ ಸಹ.
ಸರ್, ಖಂಡಿತವಾಗ
ನನ್ನ ನನಗಿಬ್ಬರು ತಮ್ಮನವರು ಇದ್ದಾರೆ, ಅವರೊಟ್ಟಿಗೆ ಅಷ್ಟೇ ಇದಿಲ್ಲ ಇದ್ದವ.
ಹ್ಮ್. ಹಾ.
ಅವರು ಸಹ ಈಗ ಮನೆಯಲ್ಲಿ ಕೂಗ್ತಾನೆ ಉಂಟು.
ಹಾ ಹಾ.
ಅಂದರೆ ಅವನ ಅಣ್ಣ ನಿನ್ನೆ ನಮ್ಮ ಮನೆಗೆ ಅವನ ಕಾಗದ ಕೊಡಲಿಕ್ಕೆ ಬಂದಿದ್ದ.
ಹ್ಮ್. ಹಾ.
ಆವಾಗ ನನ್ನ ತಮ್ಮನವರು ಸಹ ಕೂಗುದು ಹಾಗೇನೆ, ಮಾಮ ಅಂತ ಹೇಳುವಾಗ ಎಲ್ಲ ಕೂಗ್ತಾ ಕೂಗ್ತಾರೆ, ತಡೀಲಿಕ್ಕೆ ಆಗುದಿಲ್ಲ.
ಹಾ. ನಿಜ ನಿಜ. ಬಹುಶಃ ಆ ದೇವರ ವಿಧಿಲಿಖಿತ ಅಷ್ಟೇ ಇತ್ತು ಅನ್ಸುತ್ತೆ. ಸೊ ನೋಡಿ, ಅವರ ಸಾಧನೆ ಇವಾಗ ತುಂಬಾ ಮಂದಿ ಗೊತ್ತಾಗ್ತಾ ಇದೆ.
ಹೌದು
ಸೊ ಎಷ್ಟು ಟ್ಯಾಲೆಂಟ್ ಇತ್ತು ಅನ್ನೋದು ಕೂಡ ಇವಾಗ ಗೊತ್ತಾಗ್ತಾ ಇದೆ.
ಹೌದು
ಬಟ್ ದೇವರು ಅಷ್ಟು ಬೇಗ ಕಲ್ಸ್ಕೊಳ್ಬಾರ್ದಿತ್ತು, ಭವಿಷ್ಯ ಇತ್ತು.
ಹೌದು ಸರ್, ಅದೇ ಹೇಳಿದಲ್ಲ, ಅಂದ್ರೆ ಅಪ್ಪನಿಗೆ ಸಹ ಗೊತ್ತಿಲ್ಲ ಅಂತ ಅವ ಅಷ್ಟು ಟ್ಯಾಲೆಂಟ್ ಆಗಿದಂತ.
ಸೊ ಎಲ್ಲ ಎಲ್ಲ ಹ್ಮ್ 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 ಹ್ಮ್
ಅವರು ಅವ ಡೆತ್ ಆದ ಮೇಲೆ ಯೂಟ್ಯೂಬ್ ನೋಡಿ ಕೂಗ್ತಿದ್ದಾರೆ, ನನ್ನ ಮಗ ಇಷ್ಟು ಒಂದು ಇದಿದ್ದಲ್ಲ ನನಗೆ ಗೊತ್ತಿಲ್ಲ ಅಂತ.
ಹ್ಮ್ ಹ್ಮ್
ಅಂದರೆ ಅಷ್ಟು ಅವರಿಗೆ ಅವನ ಬಗ್ಗೆ ಎಂತಂದ್ರೆ ತಿಳುವಳಿಕೆ ಇರಲಿಲ್ಲ, ಅವನ ಪ್ರತಿಮೆ ಅಷ್ಟಿತ್ತಂತ ಅವರಿಗೆ ಗೊತ್ತಿಲ್ಲ.
ನಿಜ. ಹೌದು, ನಿಜ ನಿಜ. ಇವಾಗ ಒಂದೊಂದೇ ಹೊರಗಡೆ ಬರ್ತಾ ಇದೆ ವಿಚಾರ, ಅವರ ಟ್ಯಾಲೆಂಟ್ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ನಿಜವಾಗ್ಲೂ ಅವರು ಇಲ್ಲ ಅಂತ ಹೇಳಿದ್ರು ಕೂಡ ಅವರ ಸಾಧನೆ, ಅವರ ನಾಟ್ಯ ಇರ್ಬೋದು, ಅವರ ಒಂದು ವೇಷಗಾರಿಕೆ ಇರ್ಬೋದು, ಸೊ ಆ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಯಾವಾಗ್ಲೂ ಯಾವಾಗ್ಲೂ ಕೂಡ ಇರ್ತಾರೆ.
ಹೌದು
ಸೊ ಅದನ್ನು ನಾವು ನೆನಪಲ್ಲ ಇಟ್ಕೊಳ್ಬೋದು.
ಹೌದು
ಯಾರು ಕೂಡ ಶಾಶ್ವತ ಅಲ್ಲ, ಆದ್ರೆ ಬಹುಬೇಗನೆ ಅಗಲಬಾರ್ದಿತ್ತು ಅನ್ನೋದು ಕೂಡ ನಮ್ಮದು ಕೂಡ ಒಂದು ಆ, ನೋವು ಸರ್. ಯಾಕಂದ್ರೆ ಎಷ್ಟು ಬೇಗ ಅಗಲಬಾರ್ದಿತ್ತು, ತುಂಬಾ ಭವಿಷ್ಯ ಇತ್ತು ಅವರಿಗೆ.
ಹೌದು, ಟ್ವೆಂಟಿ ಟು ಏಜ್.
ಸರಿ, ಆ, ನಿಜ ನಿಜ. ಇಪ್ಪತ್ತೆರಡು ವರ್ಷ ಭವಿಷ್ಯತ್ತು ತುಂಬಾ ಇತ್ತು. ಬೇರೆ ಬೇರೆ ಕೆಲಸವನ್ನ, ಆ, ಉನ್ನತ ಹುದ್ದೆಯನ್ನು ಅಲಂಕರಿಸುವಂತಹ ಸಾಧ್ಯತೆಗಳು ಕೂಡ ಇತ್ತು. ಸೊ ಹೀಗಾಗಿ ಎಲ್ಲವೂ ಇದಾಗುವುದಕ್ಕಿಂತ ಮುಂಚೆನೆ ಆ, ಆ, ಅವರು ಈ ಇಹಲೋಕವನ್ನು ತ್ಯಜಿಸಿರುವಂತದ್ದು.
ಹೌದು ಸರ್,
ಸೊ ಖಂಡಿತವಾಗ್ಲೂ ಆ ಕುಟುಂಬದ ಜೊತೆಗೆ ಧೈರ್ಯವಾಗಿ ನಿಲ್ಲಿ ಸರ್.
ಹೌದು,
ಆ, ಖಂಡಿತವಾಗ್ಲೂ u plus TV ನಿಮ್ಮ ನೋವಿನಲ್ಲಿ ಸದಾ ಜೊತೆಯಾಗಿರುತ್ತೆ. ಸೊ ಧೈರ್ಯವನ್ನ ತಂದ್ಕೊಳ್ಳಿ, ಆ ಕುಟುಂಬಕ್ಕೆ ಒಂದು ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡಿ ಸರ್.
ಆಯ್ತು,
ಧನ್ಯವಾದಗಳು sir U plus TV ಜೊತೆಗೆ ಮಾತನಾಡಿದ್ದಕ್ಕೆ.
ಹೌದು sir,
Okay sir, okay.
thank you, thanks sir, thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.